ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಆ ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಬಾಲೇಚಾರ್, republic kannada, Udupi.
ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಆ ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಬಾಲೇಚಾರ್, republic kannada, Udupi.
ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಆ ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಬಾಲೆಚಾರ್, republic kannada, Udupi.
ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಆ ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಬಾಲೆಚಾರ್, republic kannada, Udupi.
ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಆ ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಬಾಲೇಚಾರ್, republic kannada, Udupi.
ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಆ ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಬಾಲೇಚಾರ್, republic kannada, Udupi.
ಐದು ವರ್ಷಗಳ ಹಿಂದೆ Padubidri ಬಳಿ ಅರಬ್ಬಿಯಲ್ಲಿ ಮುಳುಗಿದ್ದಂತಹ ಟಗ್ ಅವಶೇಷ ತೆರವು ಮಾಡಲು ಮೀನಾಮೇಷ ಎಣಿಸಲಾಗ್ತಾ ಇದೆ. ಗುಜರಾತ್ ಮೂಲದ ವಿಎಸ್ ಮರೈನ್ ಸರ್ವಿಸ್ ಕಂಪನಿಗೆ ಸೇರಿದಂತಹ ಟಗ್ Padubidri ಸಮುದ್ರ ತೀರದಲ್ಲಿ ಅನಾಥವಾಗಿ ಬಿದ್ದಿದೆ.
ಚಂಡಮಾರುತದ ಪರಿಣಾಮದಿಂದಾಗಿ ಟಗ್ ಒಂದು ಸುಮಾರು ಐದು ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮಗುಚಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಈ ಟಗ್ ಅಲಯನ್ಸ್ ಟಗ್ ಏನಿದೆ ಇದು ಸಮುದ್ರದಲ್ಲಿ ಮಗುಚಿ ಬಿದ್ದು ಆ ವ್ಯಕ್ತಿಯೊಬ್ಬ ಮೃತ ಕೂಡ ಪಟ್ಟಿದ್ದ. ಆ ನಂತರದಲ್ಲಿ ಅದನ್ನ ಆ ಸಮುದ್ರದಿಂದ ತೆರವುಗೊಳಿಸಬೇಕು, ದಡದಿಂದ ತೆರವುಗೊಳಿಸಬೇಕು ಅನ್ನುವಂತ ಬೇಡಿಕೆಯನ್ನ ಕೂಡ ಮೀನುಗಾರರು ಇಟ್ಟಿದ್ರು. ಆ ಕಂಪನಿಯವರೇ ಬಂದು ಅದನ್ನ ತೆರವುಗೊಳಿಸುವ ಪ್ರಯತ್ನವನ್ನು ಕೂಡ ನಡೆಸಿದ್ರು ಆರಂಭದಲ್ಲಿ. ಆದ್ರೆ ಈಗಲೂ ಕೂಡ ಅದು ಸದ್ಯಕ್ಕೆ ಇಲ್ಲೇ ಬಿದ್ಕೊಂಡಿರುವಂತದ್ದು. ಇದರಿಂದ ಸಾಕಷ್ಟು ಸಮಸ್ಯೆಗಳು ಒಂದು ಕಡೆ ಮೀನುಗಾರರಿಗೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಆ ಪ್ರವಾಸಿಗರಿಗೆ ಕೂಡ ಅಪಾಯ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೋ ಗಾರ್ಡ್ಗಳಿಲ್ಲದಂತ ಸಮಯದಲ್ಲಿ ಬರುವಂತ ಪ್ರವಾಸಿಗರು ಸೆಲ್ಫಿ ತೆಗೆಯೋದಕ್ಕೆ ಅದರ ಒಳಗೆ ಹೋಗುವಂತ ಪ್ರಯತ್ನವನ್ನು ಮಾಡುವಂತದ್ದು ಅಥವಾ ಕುತೂಹಲದಲ್ಲಿ ಏನಿದೆ ಅಂತ ನೋಡೋದಕ್ಕೆ ಹೋಗುವಂತದ್ದು, ಆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು boat ಅನ್ನ ಇಲ್ಲಿಂದ ತೆರವುಗೊಳಿಸುವ ಮೂಲಕ ಮೀನುಗಾರರಿಗೆ ಒಂದಷ್ಟು ಸಹಾಯ ಮಾಡುವ ಕಡೆಗೆ ಗಮನ ಹರಿಸಬೇಕಾಗಿದೆ. ಹರೀಶ್ ಪಾಲೆಚಾರ್, republic Kannada, Udupi.